ಸ್ನೇಹಿತರೆ, ಮನೆ ಹತ್ರ ಪಾಟಲ್ಲಿ ಒಂದು ನೇರಳೆ ಗಿಡ ಹಾಕಿದ್ದೆ ನೋಡಿ, ಅದು ಈ ವರ್ಷ ಫಸಲು ಕಚ್ಚಿದೆ. ಅದಕ್ಕೆ ಗಿಡಕ್ಕೆ ತಕ್ಕಂತೆ ಬಿಟ್ಟಿದೆ. ಈ ಗಿಡದ ಬರ್ತಿ ಬಿಟ್ಟಿತ್ತು, ಅದು ಉದುರೋಗಿ ಸ್ವಲ್ಪ ಒಂದು ಮೂರು ಗೊಂಚಲು ಉಳ್ಕೊಂಡಿದೆ. ಒಂದು, ಎರಡು, ಮೂರು, ನಾಲ್ಕು ಈ ಗೊಂಚಲು ಉಳ್ಕೊಂಡಿದೆ. ಇದು ಕುಬ್ಜ ಗಿಡಗಳು. ನಮ್ಮ ಆನ್ಬಾಳ್ ಹತ್ರ ಅಬ್ದುಲ್ ರಿಜ್ವಾನ್ ಅಂತೇಳಿ ಅವರು ನರ್ಸರಿನಲ್ಲಿ ಸಣ್ಣ ಸಣ್ಣದಾಗಿ ಮನೆಯಲ್ಲಿ ಪಾಟಲ್ಲಿ ಹಾಕೋಣ ಅಂತ ಹಣ್ಣಿನ ಗಿಡಗಳು ಕೊಡ್ತಾರೆ. ನಾನು ಕೂಡ ತಂದಿದ್ದೆ, ಒಂದು ವರ್ಷ ಆಗಿದೆ. ಇದು ಈ ಸರಿ ಫಲ ಕೊಟ್ಟಿದೆ. ಹಾಗೆ ನಿಮಗೂ ಕೂಡ ಈ ಸಂತೋಷನ ಹಂಚ್ಕೊಳ್ಳೋಕ್ಕೆ ನೀವು ಕೂಡ ಈ ಥರ ಪ್ರಯತ್ನ ಮಾಡಿ ಅಂತೇಳಿ ಈ ಒಂದು ವಿಡಿಯೋನ ತಮಗೆ ಕಳಿಸ್ತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಹಾಕಿದ್ದೆ, ಅದು ಕೂಡ ಬರ್ತಾ ಇದೆ ಪಾಟಲ್ಲಿ. ಪಾಟಲ್ಲಿ ಹಾಕಿರೋ ಕೊತ್ತಂಬರಿ ಇದು. ಇಲ್ಲೂ ಕೂಡ ಮೆಂತ್ಯ ಹಾಕಿದ್ದೆ, ಹುಟ್ತಾ ಇದೆ. ಚಿಕ್ಕ ಚಿಕ್ಕ ಪಾಟಲ್ಲಿ ಮಣ್ಣು ತುಂಬಿ ಹಾಕಿದ್ದೆ, ಅದು.